ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ಸ್ವಯಂಭುವ ಮನುವು ಯುದ್ಧವನ್ನು ನಿಲ್ಲಿಸುವಂತೆ ಧ್ರುವನಿಗೆ ಆದೇಶ ನೀಡಿದುದು ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ನಿಶಮ್ಯ ಗದತಾಮೇವ ಮೃಷೀಣಾಂ ಧನುಷಿ ಧ್ರುವಃ ಸಂದಧೇಸ್ತ್ರಮುಪಸ್ಪೃಶ್ಯ ಯನ್ನಾರಾಯಣ ನಿರ್ಮಿತಂ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ಋಷಿಗಳು ಹೀಗೆ ಹೇಳುತ್ತಿರುವುದನ್ನು ಕೇಳಿ ಧ್ರುವ ಸಾರ್ವಭೌಮನು ಶುದ್ಧಾಚಮನ ಮಾಡಿ ಶ್ರೀಮನ್ನಾರಾಯಣನು ನಿರ್ಮಿಸಿದ ನಾರಾಯಣ ನಾರಾಯಣಾಸ್ತ್ರವೆಂಬ ಅಸ್ತ್ರವನ್ನು ಬಿಲ್ಲಿಗೆ ಏರಿಸಿದನು. ನಾರಾಯಣಾಸ್ತ್ರವನ್ನು ಸಂಧಾನ ಮಾಡಿದೊಡನೆಯೇ ಜ್ಞಾನೋದಯ ಜ್ಞಾನೋದಯವಾದಾಗ ಅವಿದ್ಯೆಯೇ ಮುಂತಾದ ಎಲ್ಲ ಕ್ಲೇಶಗಳು ನಾಶ ಹೊಂದುವಂತೆ ಯಕ್ಷರು ಹೂಡಿದ್ದ ಎಲ್ ಬಗೆ ಬಗೆಯ ಮಾಯಗಳೆಲ್ಲವೂ ನಾಶ ಹೊಂದಿಬಿಟ್ಟವು. ಆತನು ಹಾಗೆ ನಾರಾಯಣ ಮಹರ್ಷಿಯಿಂದ ಆವಿಷ್ಕೃತವಾದ ಆ ಅಸ್ತ್ರವನ್ನು ಧನುಸ್ಸಿನಲ್ಲಿ ಸಂಧಾನ ಮಾಡಿದೊಡನೆಯೇ ಅದರಿಂದ ಚಿನ್ನದ ಗರಿಗಳಿಂದಲೂ ರಾಜಹಂಸದ ಪಕ್ಷಿಗಳಿಂದಲೂ ಕೂಡಿದ ತೀಕ್ಷ್ಣವಾದ ಬಾಣಗಳು ಹೊರಬಂದು ನವಿಲುಗಳು ಕೇಕೆ ಹಾಕುತ್ತಾ ಅರಣ್ಯಕ್ಕೆ ನುಗ್ಗುವಂತೆ ಭಯಂಕರವಾಗಿ ಶಬ್ದ ಮಾಡುತ್ತಾ ಶತ್ರು ಸೇನೆಯ ಒಳಗೆ ನುಗ್ಗಿದವು. ತೀಕ್ಷ್ಣವಾದ ಧಾರೆಗಳಿಂದ ಕೂಡಿದ್ದ ಆ ಬಾಣಗಳು ಶತ್ರುಗಳನ್ನು ತುಂಬಾ ಉಪದ್ರವಗೊಳಿಸಿದವು. ಆಗ ರಣಾಂಗಣದಲ್ಲಿದ್ದ ಬಹುಮಂದಿ ಯಕ್ಷರು ಕುಪಿತರಾಗಿ ಅಸ್ತ್ರಶಸ್ತ್ರಗಳನ್ನು ಸಿದ್ಧಪಡಿಸಿಕೊಂಡು ಗರುಡನು ಕೆಣಕಿದಾಗ ದೊಡ್ಡ ದೊಡ್ಡ ಸರ್ಪಗಳು ಹೆಡೆಗಳನ್ನು ಎತ್ತಿಕೊಂಡು ಅದರ ಕಡೆಗೆ ಓಡುವಂತೆ ನಾನಾ ಕಡೆಗಳಿಂದ ಧ್ರುವ ಮಹಾರಾಜನ ಮೇಲೆ ಮುತ್ತಿಗೆ ಹಾಕಲು ಬಂದರು. ಹಾಗೆ ಮುತ್ತಿಗೆ ಹಾಕಲು ಬರುತ್ತಿರುವುದನ್ನು ಕಂಡು ಧ್ರುವನು ತನ್ನ ಬಾಣಗಳಿಂದ ಅವರ ಭುಜಗಳನ್ನು, ಮೊಣಕಾಲುಗಳನ್ನು, ಹೆಗಲು, ಹೊಟ್ಟೆಗಳೇ ಮುಂತಾದ ಅಂಗೋಪಾಂಗಗಳನ್ನು ಕತ್ತರಿಸಿ ಊರ್ಧ್ವರೇತಸ್ಕರಾದ ಮುನಿಗಳು ಸೂರ್ಯಮಂಡಲವನ್ನು ಭೇದಿಸಿಕೊಂಡು ಹೋಗುವಂತೆ ಅವರೆಲ್ಲರನ್ನೂ ಸರ್ವಶ್ರೇಷ್ಠವಾದ ಲೋಕಕ್ಕೆ ಹೋಗುವಂತೆ ಮಾಡಿದನು. ವಿಚಿತ್ರವಾದ ರಥವನ್ನು ಏರಿದ್ದ ಧ್ರುವನು ನಿರಪರಾಧಿಗಳಾದ ಅನೇಕ ಯಕ್ಷರನ್ನು ಸಂಹರಿಸುತ್ತಿರುವುದನ್ನು ಕಂಡು ಆತನ ಪಿತಾಮಹನಾದ ಸ್ವಯಂಭುವ ಮನುವಿಗೆ ಅವರ ಮೇಲೆ ಕನಿಕರ ಉಂಟಾಯಿತು. ಆತನು ಅನೇಕ ಮಹರ್ಷಿಗಳೊಡನೆ ಅಲ್ಲಿಗೆ ಬಂದು ತನ್ನ ಮೊಮ್ಮಗನಿಗೆ ಹೀಗೆ ತಿಳುವಳಿಕೆ ನೀಡಿದನು. ಮಗು ಧ್ರುವ, ಸಾಕು ಸಾಕು, ಹೀಗೆ ಅಧಿಕವಾದ ಕೋಪವನ್ನು ತೋರಿಸುವುದು ತರವಲ್ಲ. ಕೋಪವೆಂಬ ಪಾಪಿಯು ನರಕಕ್ಕೆ ಬಾಗಲ ಬಾಗಿಲಾಗಿದೆ. ಅದಕ್ಕೆ ವಶನಾಗಿ ನೀನು ಈ ನಿರಪರಾಧಿಗಳಾದ ಯಕ್ಷರನ್ನು ಸಂಹರಿಸಿದ್ದೀಯೆ. ವತ್ಸ, ನೀನು ಯಾವ ಅಪರಾಧವನ್ನು ಮಾಡದೇ ಇರುವ ಯಕ್ಷರನ್ನು ಸಂಹರಿಸಲು ತೊಡಗಿರುವುದು ನಮ್ಮ ವಂಶಕ್ಕೆ ತಕ್ಕುದಾದ ಕರ್ಮವಲ್ಲ. ಸಾಧುಗಳು ಇದನ್ನು ತೆಗಳುತ್ತಾರೆ. ನಿನಗೆ ತಮ್ಮನ ಮೇಲೆ ಅತಿಶಯವಾದ ಪ್ರೀತಿ ಇರುವುದೇನೋ ಸರಿಯೇ, ಆದರೆ ಆತನ ವಧೆಯಿಂದ ಸಂತಾಪಗೊಂಡ ನೀನು ಯಾವನೋ ಒಬ್ಬ ಯಕ್ಷನೋ ಮಾಡಿದ ಅಪರಾಧಕ್ಕಾಗಿ ಬಹುಮಂದಿ ಯಕ್ಷರನ್ನು ಸಂಹರಿಸಿರುವೆಯಲ್ಲ. ಈ ಜಡವಾದ ದೇಹವನ್ನೇ ಆತ್ಮವೆಂದು ತಿಳಿದು ಇದಕ್ಕೋಸ್ಕರ ಪಶುಗಳಂತೆ ಪ್ರಾಣಿಗಳನ್ನು ಹಿಂಸೆ ಮಾಡುವುದು ಭಗವದ್ಭಕ್ತರಾದ ಸಾಧುಗಳು ಹಿಡಿಯುವ ಮಾರ್ಗವಲ್ಲ.
ಶ್ರೀ ಭಗವಂತನ ಆರಾಧನೆ ಮಾಡಿ ಆತನನ್ನು ಒಲಿಸಿಕೊಳ್ಳುವುದು ತುಂಬಾ ಕಠಿಣವಾದ ಕೆಲಸ. ಆದರೆ ನೀನು ಬಾಲ್ಯದಲ್ಲಿಯೇ ಸಮಸ್ತ ಭೂತಗಳಿಗೂ ಆಶ್ರಯನಾಗಿರುವ ಆ ಶ್ರೀಹರಿಯನ್ನು ಸರ್ವಭೂತಾತ್ಮನೆಂಬ ಭಾವನೆಯಿಂದ ಆರಾಧನೆ ಮಾಡಿ ಪರಮ ಪದವನ್ನು ಗಳಿಸಿದ್ದೀಯೇ. ಆ ಮಹಾಪ್ರಭುವು ನಿನ್ನನ್ನು ತನ್ನ ಪ್ರಿಯ ಭಕ್ತನೆಂದು ತಿಳಿದುಕೊಂಡಿದ್ದಾನೆ. ಅದಕ್ಕಾಗಿ ನಿನ್ನನ್ನು ಪ್ರಭುವಿನ ಭಕ್ತರು ಆದರಿಸುತ್ತಾರೆ. ನೀನು ಸಾಧುಗಳಿಗೆಲ್ಲ ಮಾರ್ಗದರ್ಶಕನೂ ಆಗಿದ್ದೀಯೆ. ಹೀಗಿದ್ದರೂ ನೀನು ಏಕೆ ಇಂತಹ ನಿಂದ್ಯವಾದ ಕರ್ಮವನ್ನು ಮಾಡುತ್ತಿರುವೆ? ಸರ್ವಾತ್ಮನಾದ ಆ ಶ್ರೀಹರಿಯು ತನಗಿಂತಲೂ ದೊಡ್ಡವರಲ್ಲಿ ಸಹನೆ ತೋರುವುದು, ಚಿಕ್ಕವರಲ್ಲಿ ದಯೆ ತೋರುವುದು, ಸರಿ ಸಮಾನರಲ್ಲಿ ಸ್ನೇಹವನ್ನು ಬೆಳೆಸುವುದು ಮತ್ತು ಸಮಸ್ತ ಜೀವಿಗಳ ವಿಷಯದಲ್ಲಿಯೂ ಸಮತ್ವವನ್ನು ತೋರಿಸುವುದು ಎಂಬ ಈ ವರ್ತನೆಯಿಂದಲೇ ಪ್ರಸನ್ನನಾಗುವನು. ಮತ್ತು ಹಾಗೆ ಪ್ರಭುವನ್ನು ಪ್ರಸನ್ನಗೊಳಿಸುವ ಪುರುಷನು ಅದರಿಂದ ಪ್ರಾಕೃತ ಗುಣಗಳನ್ನು ಮತ್ತು ಅವುಗಳ ಕಾರ್ಯರೂಪವಾದ ಲಿಂಗ ಶರೀರವನ್ನು ಬಿಟ್ಟು ಪರಮಾನಂದ ಸ್ವರೂಪನಾದ ಬ್ರಹ್ಮಪದವನ್ನು ಹೊಂದುತ್ತಾನೆ. ಮಗು ಧ್ರುವ, ದೇಹವೇ ಮುಂತಾದ ರೂಪದಲ್ಲಿ ಪರಿಣಾಮ ಹೊಂದಿರುವ ಪಂಚಭೂತಗಳಿಂದಲೇ ಸ್ತ್ರೀ ಪುರುಷರು ಹುಟ್ಟುತ್ತಾರೆ ಮತ್ತು ಅವರ ಪರಸ್ಪರ ಸೇರುವಿಕೆಯಿಂದ ಇತರ ಸ್ತ್ರೀ ಪುರುಷರು ಉತ್ಪನ್ನರಾಗುತ್ತಾರೆ. ಹೀಗೆ ಶ್ರೀ ಭಗವಂತನ ಮಾಯೆಯಿಂದ ಸತ್ವಾದಿ ಗುಣಗಳ ವೈಷಮ್ಯದಿಂದಲೇ ಭೂತಗಳಿಂದ ಶರೀರಗಳ ರಚನೆಯು ಆಗುವಂತೆ ಅವುಗಳ ಸ್ಥಿತಿ ಲಯ ಮತ್ತು ಲಯಗಳು ಆಗುತ್ತವೆ. ಎಲೈ ಪುರುಷ ಶ್ರೇಷ್ಠನೇ, ಗುಣಾತೀತನಾಗಿರುವ ಪರಮಾತ್ಮನಾದರೂ ಇದರಲ್ಲಿ ಕೇವಲ ನಿಮಿತ್ತನಾಗಿದ್ದಾನೆ. ಆತನ ಆಶ್ರಯದಲ್ಲೇ ಈ ಕಾರ್ಯ ಕಾರಣಾತ್ಮಕವಾದ ಜಗತ್ತು ಸೂಜಿಗಲ್ಲಿನ ಆಶ್ರಯದಿಂದ ಕಬ್ಬಿಣವು ಹೇಗೋ ಹಾಗೆ ಸುತ್ತುತ್ತಿರುವುದು. ಕಾಲ ಶಕ್ತಿಯ ಮೂಲಕ ಕ್ರಮವಾಗಿ ಸತ್ವಾದಿ ಗುಣಗಳಲ್ಲಿ ಕ್ಷೋಭೆಯುಂಟಾದರೆ ಲೀಲಾಮಯನಾದ ಶ್ರೀ ಭಗವಂತನ ಶಕ್ತಿಯು ಸೃಷ್ಟಿಯೇ ಮುಂತಾದ ರೂಪಗಳಲ್ಲಿ ವಿಭಜನೆ ಹೊಂದುತ್ತದೆ. ಆದ್ದರಿಂದ ಶ್ರೀ ಭಗವಂತನು ವಾಸ್ತವವಾಗಿ ಅಕರ್ತೃವಾಗಿದ್ದರೂ ಜಗತ್ತನ್ನು ರಚನೆ ಮಾಡುತ್ತಾನೆ, ಸಂಹಾರಕನಲ್ಲದಿದ್ದರೂ ಸಂಹಾರ ಮಾಡುತ್ತಾನೆ. ನಿಜವಾಗಿಯೂ ಅನಂತನಾದ ಆ ಭಗವಂತನ ಲೀಲೆಯು ಅತ್ಯಂತ ಅಚಿಂತನೀಯವಾದುದೇ ಸರಿ. ವತ್ಸ ಧ್ರುವ, ಕಾಲ ಸ್ವರೂಪಿಯಾದ ಅವ್ಯಯನಾದ ಆ ಪರಮಾತ್ಮನು ತಾನು ಅಂತರಹಿತನಾಗಿದ್ದರೂ ಜಗತ್ತಿಗೆ ಅಂತವನ್ನು ತರುತ್ತಾನೆ ಮತ್ತು ಅನಾದಿಯಾಗಿದ್ದರೂ ಜಗತ್ತಿನ ಆದಿಕರ್ತೃವಾಗಿದ್ದಾನೆ. ಆತನೇ ಒಂದು ಜೀವದಿಂದ ಮತ್ತೊಂದು ಜೀವನನ್ನು ಹುಟ್ಟಿಸಿ ಜಗತ್ತಿನ ಸೃಷ್ಟಿಯನ್ನು ಮಾಡುತ್ತಾನೆ. ತನಗೆ ಅಧೀನವಾಗಿರುವ ಮತ್ತು ಮೃತ್ಯುವಿನ ಮೂಲಕ ಸಾಯಿಸುವವರನ್ನು ಸಂಹರಿಸುತ್ತಾನೆ. ಆ ಕಾಲರೂಪಿಯಾದ ಭಗವಂತನು ಇಡೀ ಸೃಷ್ಟಿಯನ್ನು ಸಮಾನ ರೂಪದಿಂದ ಒಳಹೊಕ್ಕಿದ್ದಾನೆ. ಆತನಿಗೆ ಸ್ವಪಕ್ಷವೂ ಇಲ್ಲ, ಶತ್ರುಪಕ್ಷವೂ ಇಲ್ಲ. ಗಾಳಿಯು ಬೀಸಿದಾಗ ಧೂಳು ಗಾಳಿಗೆ ಅಧೀನವಾಗಿ ಅದರ ಜೊತೆ ಜೊತೆಯಲ್ಲಿ ಎದ್ದು ಹೋಗುವಂತೆ ಸಮಸ್ತ ಜೀವಿಗಳು ತಮ್ಮ ತಮ್ಮ ಕರ್ಮಗಳಿಗೆ ಅಧೀನವಾಗಿ ಸುಖ ದುಃಖಾದಿ ಫಲಗಳನ್ನು ಅನುಭವಿಸುತ್ತವೆ.
ಪ್ರಭುವಾದ ಶ್ರೀಹರಿಯು ಕೂರ್ ಕರ್ಮಗಳಿಗೆ ಕರ್ಮಗಳ ಕಟ್ಟಿಗೆ ಸಿಲುಕಿರುವ ಜೀವಗಳ ಆಯಸ್ಸಿನ ವೃದ್ಧಿಯನ್ನು ಮತ್ತು ಕ್ಷಯವನ್ನು ವಿಧಾನ ಮಾಡುತ್ತಾ ತಾನು ಇವೆರಡರಿಂದಲೂ ರಹಿತನಾಗಿ ಸ್ವಸ್ವರೂಪದಲ್ಲಿ ನೆಲೆಗೊಂಡಿದ್ದಾನೆ. ಈ ಪರಮಾತ್ಮನನ್ನೇ ಮೀಮಾಂಸಕರು ಕರ್ಮವೆಂದು, ಚಾರ್ವಾಕರು ಸ್ವಭಾವವೆಂದು, ವೈಶೇಷಿಕ ಮತದವರು ಕಾಲವೆಂದು, ಜ್ಯೋತಿಷ್ಕರು ಅದೃಷ್ಟ ಅಥವಾ ದೈವವೆಂದು ಮತ್ತು ಕಾಮಶಾಸ್ತ್ರದವರು ಕಾಮವೆಂದು ಕರೆಯುತ್ತಾರೆ. ಆತನು ಯಾವುದೇ ಇಂದ್ರಿಯಕ್ಕೂ ಯಾವುದೇ ಪ್ರಮಾಣಕ್ಕೂ ವಿಷಯನಾಗುವುದಿಲ್ಲ. ಮಹತ್ತೇ ಮುಂತಾದ ಶಕ್ತಿಗಳು ಕೂಡ ಆತನಿಂದಲೇ ಪ್ರಕಟಗೊಳ್ಳುತ್ತವೆ. ಆತನು ಏನು ಮಾಡ ಬಯಸುತ್ತಾನೆ ಎಂಬುದನ್ನು ಜಗತ್ತಿನಲ್ಲಿ ಯಾರೂ ಅರಿಯರು. ಹೀಗಿರುವಾಗ ಎಲ್ಲಕ್ಕೂ ಮೂಲಕಾರಣವಾಗಿರುವ ಆ ಪ್ರಭುವನ್ನು ತಿಳಿಯುವುದಕ್ಕೆ ಯಾರಿಗೆ ತಾನೇ ಶಕ್ಯವಿದೆ? ಮಗು, ವಾಸ್ತವವಾಗಿ ಈ ಕುಬೇರನ ಅನುಚರರು ನಿನ್ನ ಒಡಹುಟ್ಟಿದವನನ್ನು ಕೊಂದವರಲ್ಲ. ಏಕೆಂದರೆ ಮನುಷ್ಯನ ಹುಟ್ಟು ಸಾವುಗಳಿಗೆ ನಿಜವಾಗಿಯೂ ಈಶ್ವರನೇ ಕಾರಣನು. ಆತನೇ ವಿಶ್ವವನ್ನು ಸೃಷ್ಟಿಸುತ್ತಾ ಪರೆಯುತ್ತಾನೆ ಮತ್ತು ಸಂಹರಿಸುತ್ತಾನೆ. ಆದರೆ ಆತನು ಅಭಿಮಾನರಹಿತನಾಗಿರುವುದರಿಂದ ಇದರ ಗುಣಕರ್ಮಗಳು ಆತನಿಗೆ ಅಂಟುವುದಿಲ್ಲ. ಆತನು ಸದಾ ನಿರ್ಲಿಪ್ತನಾಗಿಯೇ ಇರುತ್ತಾನೆ. ಭೂತಗಳಿಗೆಲ್ಲ ಅಂತರಾತ್ಮನು, ನಿಯಾಮಕನು ಮತ್ತು ರಕ್ಷಕನೂ ಆಗಿರುವ ಆ ಪ್ರಭುವೇ ತನ್ನ ಮಾಯಾಶಕ್ತಿಯಿಂದ ಕೂಡಿ ಸಮಸ್ತ ಜೀವಗಳ ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರಗಳನ್ನು ಮಾಡುತ್ತಾನೆ. ಮೂಗುದಾರ ಹಾಕಿಸಿಕೊಂಡಿರುವ ಎತ್ತುಗಳು ತನ್ನ ಯಜಮಾನನ ಹೊರೆಯನ್ನು ಹೊರುವಂತೆ ಜಗತ್ತನ್ನು ಸೃಷ್ಟಿ ಮಾಡುವ ಬ್ರಹ್ಮಾದಿ ದೇವತೆಗಳೂ ಕೂಡ ನಾಮರೂಪಗಳೆಂಬ ಮೂಗುದಾರದಿಂದ ಕಟ್ಟಲ್ಪಟ್ಟವರಾಗಿರುವುದರಿಂದ ಆತನ ಆಜ್ಞೆಯನ್ನೇ ಪಾಲಿಸುತ್ತಾರೆ. ಭಕ್ತರಲ್ಲದವರಿಗೆ ಮೃತ್ಯು ರೂಪನು, ಭಕ್ತರಾದವರಿಗೆ ಅಮೃತ ರೂಪನು ಮತ್ತು ಇಡೀ ಜಗತ್ತಿಗೆ ಏಕಮಾತ್ರ ಆಶ್ರಯನು ಆತನೇ ಆಗಿರುವನು. ಆದುದರಿಂದ ಮಗು, ನೀನು ಎಲ್ಲ ಪ್ರಕಾರಗಳಿಂದಲೂ ಆ ಪರಮಾತ್ಮನನ್ನೇ ಶರಣು ಹೊಂದು. ನೀನು ಐದನೆಯ ವಯಸ್ಸಿನಲ್ಲಿದ್ದಾಗಲೇ ಬಲತಾಯಿಯ ಮಾತಿನ ಬಾಣಗಳಿಂದ ಮನನೊಂದು ತಾಯಿಯ ತೊಡೆಯನ್ನು ಬಿಟ್ಟು ಅರಣ್ಯಕ್ಕೆ ಹೊರಟು ಬಂದೆ. ಅಲ್ಲಿ ಯಾವ ಹೃಷಿಕೇಶನಾದ ಸ್ವಾಮಿಯನ್ನು ತಪಸ್ಸಿನ ಮೂಲಕ ಆರಾಧಿಸಿ ಮೂರು ಲೋಕಗಳಿಗೂ ಮೇಲಿರುವ ಧ್ರುವ ಪದವನ್ನು ಪಡೆದೆಯೋ ಮತ್ತು ಯಾವನು ವೈರಭಾವರಹಿತವಾದ ನಿನ್ನ ಸರಳವಾದ ಹೃದಯದಲ್ಲಿ ವಾತ್ಸಲ್ಯದಿಂದ ವಿಶೇಷವಾಗಿ ವಿರಾಜಿಸುತ್ತಿದ್ದಾನೆಯೋ ಅಂತಹ ಗುಣಾತೀತನು, ಅದ್ವಿತೀಯನು, ಅಳಿವಿಲ್ಲದವನು, ನಿತ್ಯ ಮುಕ್ತನೂ ಆಗಿರುವ ಪರಮಾತ್ಮನನ್ನು ಅಧ್ಯಾತ್ಮ ದೃಷ್ಟಿಯಿಂದ ನಿನ್ನ ಅಂತಃಕರಣದಲ್ಲಿ ಹುಡುಕುವವನಾಗು. ಆತನಲ್ಲಿಯೇ ಈ ಭೇದರೂಪವಾದ ಪ್ರಪಂಚವು ತೋರಿಬರುತ್ತಿದೆ. ಹೀಗೆ ಮಾಡಿದರೆ ಸರ್ವಶಕ್ತಿ ಸಂಪನ್ನನು, ಪರಮಾನಂದ ಸ್ವರೂಪನು, ಸರ್ವಾಂತರ್ಯಾಮಿಯೂ ಆಗಿರುವ ಶ್ರೀ ಭಗವಂತನಾದ ಅನಂತನಲ್ಲಿ ನಿನಗೆ ದೃಢವಾದ ಭಕ್ತಿಯುಂಟಾಗುವುದು ಮತ್ತು ಅದರ ಪ್ರಭಾವದಿಂದಾಗಿ ನೀನು ಅಹಂಕಾರ ಮಮಕಾರ ರೂಪವಾಗಿ ದೃಢವಾಗಿರುವ ಅವಿದ್ಯೆಯ ಗಂಟನ್ನು ಕತ್ತರಿಸಿಕೊಳ್ಳುವೆ. ರಾಜನೇ, ಔಷಧಗಳಿಂದ ರೋಗವನ್ನು ಶಮನಗೊಳಿಸಿಕೊಳ್ಳುವಂತೆ ನೀ ನಾನು ಮಾಡಿರುವ ಈ ಉಪದೇಶವನ್ನು ವಿಚಾರ ಮಾಡಿ ಅದರಿಂದ ನೀನು ನಿನ್ನ ಕ್ರೋಧವನ್ನು ಶಾಂತಿಗೊಳಿಸಿಕೊಳ್ಳುವವನಾಗು. ಕ್ರೋಧವನ್ನು ಕ್ರೋಧವೆನ್ನುವುದು ಎಲ್ಲ ಶ್ರೇಯಸ್ಸುಗಳಿಗೂ ವಿರೋಧಕರವಾದುದು. ಶ್ರೀ ಭಗವಂತನು ನಿನಗೆ ಮಂಗಳವನ್ನುಂಟು ಮಾಡಲಿ. ಕ್ರೋಧವಶನಾಗಿರುವ ಮನುಷ್ಯನನ್ನು ಕಂಡರೆ ಎಲ್ಲರಿಗೂ ಭಯವುಂಟಾಗುವುದು. ಆದುದರಿಂದ ತನ್ನಿಂದ ಯಾವ ಪ್ರಾಣಿಗೂ ಭಯವುಂಟಾಗಬಾರದು ಎಂದು ಬಯಸುವ ಮನುಷ್ಯನು ಎಂದಿಗೂ ಕೋಪಕ್ಕೆ ವಶನಾಗಬಾರದು. ಇವರು ನನ್ನ ತಮ್ಮನನ್ನು ಕೊಂದು ಹಾಕಿದವರು ಎಂದು ತಿಳಿದು ಇಷ್ಟೆಲ್ಲ ಯಕ್ಷರನ್ನು ನೀನು ಸಂಹಾರ ಮಾಡಿರುವುದರಿಂದ ಭಗವಂತನಾದ ಶಂಕರನಿಗೆ ಮಿತ್ರನಾಗಿರುವ ಕುಬೇರನಲ್ಲಿ ಅಪರಾಧ ಮಾಡಿದಂತಾಗಿದೆ. ಆದುದರಿಂದ ಮಗು, ಮಹಾಪುರುಷರ ತೇಜಸ್ಸು ನಮ್ಮ ಕುಲವನ್ನು ಆಕ್ರಮಿಸಿಕೊಳ್ಳುವುದಕ್ಕೆ ಮೊದಲೇ ನೀನು ವಿನಯಪೂರ್ವಕವಾದ ಮಾತು ಮತ್ತು ವರ್ತನೆಗಳಿಂದ ಶೀಘ್ರವಾಗಿಯೇ ಆ ಕುಬೇರ ದೇವನನ್ನು ಪ್ರಸನ್ನಗೊಳಿಸು. ಇಲ್ಲದಿದ್ದರೆ ಶೀಘ್ರದಲ್ಲಿಯೇ ನಮ್ಮ ಕುಲವು ಧ್ವಂಸ ಹೊಂದುವುದು. ಹೀಗೆ ಸ್ವಯಂಭುವ ಮನುವು ತನ್ನ ಮೊಮ್ಮಗನಾದ ಧ್ರುವನಿಗೆ ತಿಳುವಳಿಕೆ ನೀಡಿದನು. ಆಗ ಧ್ರುವನು ಆತನಿಗೆ ನಮಸ್ಕರಿಸಿ ಆತನ ಆದೇಶದಂತೆ ನಡೆದುಕೊಳ್ಳುವುದಾಗಿ ಹೇಳಲು ಸ್ವಯಂಭುವ ಮನುವು ಮಹರ್ಷಿಗಳೊಡನೆ ತನ್ನ ಲೋಕಕ್ಕೆ ಹೊರಟು ಹೋದನು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಹನ್ನೊಂದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.